ಅಧ್ಯಕ್ಷರಾದಂತಹ ಭಂಡಾರಿ ಮಠ್ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಒಂದು ಧನ್ಯವಾದ ಕೊಡಬೇಕಾಗುತ್ತೆ. ಸೊ ಯಾಕೆ ಅಂತ ಹೇಳಿದ್ರೆ, ಅವರು ಮಾಡೋ ಒಂದು ಟೀಚು ಇಡೀ ಎಂಟೈರ್ ಕರ್ನಾಟಕದಲ್ಲಿರೋ ಎಲ್ಲ ಆಸ್ಪಿರೆಂಟ್ಸ್ ಒಂಥರ ಇನ್ಸ್ಪಿರೇಷನ್, ಹೌದಾ? ಅದಕ್ಕೆಲ್ಲ ನೀವೆಲ್ಲ ಎಲ್ಲೆಲ್ಲಿಂದನೋ ಬರ್ತಾ ಇದ್ದೀರಾ. ಈಗ ಮೈಸೂರು, ಹಾಸನ್ನು, ತುಮಕೂರು, ಚಿಕ್ಕಬಳ್ಳಾಪುರ ಇಲ್ಲಿಂದ ಎಲ್ಲ ವಿದ್ಯಾರ್ಥಿಗಳು ವಿಜಯಪುರಕ್ಕೆ ಬಂದು SB wisdom class ಕೇಳ್ತಾ ಇದ್ದೀರಾ ಅಂತಂದ್ರೆ, ನಾನೇ ನೋಡಿದ್ದೀನಿ ಎಷ್ಟೋ ಜನ ವಿದ್ಯಾರ್ಥಿಗಳು ಬೇರೆ ಬೇರೆ, ಅದು ಸೌತಿಂದ ಬರ್ತಿದ್ದಾರೆ ಅಂತಂದ್ರೆ ನನಗೆ ಫುಲ್ ಶಾಕ್ ಆಯ್ತು. ಚಿಕ್ಕಬಳ್ಳಾಪುರ, ಕೋಲಾರ ಈ ಕಡೆಯಿಂದ ಎಲ್ಲ ಸ್ಟೂಡೆಂಟ್ಸ್ ಇಲ್ಲೇ ಕ್ಲಾಸ್ ಕೇಳ್ತಾ ಇದ್ದೀರಾ. ಬಟ್ ಆಕ್ಚುಲಿ ತುಂಬಾ ಒಳ್ಳೆಯ ವಿಚಾರ, ಯಾಕೆಂದ್ರೆ ವಿಜಯಪುರದಲ್ಲಿ ಎಲ್ಲ ಆ ಥರ ಫೆಸಿಲಿಟೀಸು ಇದೆ. ಮತ್ತೆ ಇನ್ನೊಂದು, ಇಲ್ಲಿ ತುಂಬಾ ಕಷ್ಟ, ವಿದ್ಯಾರ್ಥಿಗಳ ಕಷ್ಟ ನಾನು ಲಾಸ್ಟ್ ಕಳೆದ 7 ದಿನದಿಂದ ನೋಡ್ತಾ ಇದ್ದೀನಿ. 7-8 ದಿನದಿಂದ, ನಾನು 7 ದಿನ ಆಯ್ತು ವಿಜಯಪುರಕ್ಕೆ ಬಂದು ಇಲ್ಲೇ. ಆ 7 ದಿನದಿಂದ ವಿದ್ಯಾರ್ಥಿಗಳು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತಂದ್ರೆ ತುಂಬಾ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಯಾಕೆಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಅದೇ ಲೈಬ್ರರಿಯಲ್ಲಿ ಓದ್ಕೊಂಡು, ಅಲ್ಲೇ ಒಂದು ಪ್ರತಿ ಒಂದು ಚೇರಲ್ಲಿ, ಲೈಬ್ರರಿಲಿ ಪ್ರತಿ ಚೇರಲ್ಲೂ ಬೆಡ್ಶೀಟ್ ಇದೆ, ಅಲ್ಲೇ ಓದ್ಕೊಂಡು, ಅಲ್ಲೇ ಮಲ್ಕೊಂಡು, ಅಲ್ಲೇ ಸ್ನಾನ ಮಾಡಿ, ಅಲ್ಲೇ ಊಟ ಮಾಡಿ, 24/7 ಲೈಬ್ರರಿ ಜೀವನನೇ ಆಗ್ಬಿಟ್ಟಿದೆ. ಅಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟರು ಸರ್ಕಾರ ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ಸುಮಾರು 5-6 ವರ್ಷದಿಂದ ಯಾವ್ದು ನೋಟಿಫಿಕೇಶನ್ಸ್ ಮಾಡಿಲ್ಲ. ಮಾಡಿದಾರಾ? 5-6 ವರ್ಷದಿಂದ 2-3 ವರ್ಷ ಕೋವಿಡ್ ಅಂತ ಹೋಯ್ತು, 2-3 ವರ್ಷ, ಮತ್ತೆ ಒಂದು ವರ್ಷ ಎಲೆಕ್ಷನ್ ಇಯರ್, ಮತ್ತೆ ಎರಡು ಲಾಸ್ಟ್ 1.5 ಇಂದ ಒಳ ಮೀಸಲಾತಿ ಅಂತ ಹೇಳ್ಬಿಟ್ಟು ಯಾವ್ದಾದ್ರು ನೋಟಿಫಿಕೇಶನ್ಸ್ ಆಗಿದ್ಯಾ? ಆಗ್ಲಿಲ್ಲ. ಆದ್ರೆ ಎಷ್ಟು ಸ್ಟೂಡೆಂಟ್ಸ್ ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂತಂದ್ರೆ, ಬೆಳಿಗ್ಗೆ 10 ರೂಪಾಯಿ ತಿಂಡಿ ಊಟ ಮಾಡೋಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಬಂದಿದೆ ಅಲ್ವಾ? ಅದರಿಂದ ಎಷ್ಟು ಹೆಲ್ತ್ ಇಶ್ಯೂಸ್ ಆಗಿದೆ, ಮೆಂಟಲ್ ಸ್ಟ್ರೆಸ್ ಆಗಿದೆ ಇಲ್ವಾ? ಮತ್ತೆ ಎಷ್ಟೋ ಸ್ಟೂಡೆಂಟ್ಸ್ ಇವಾಗ ನಾವು ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡಾದ್ಮೇಲೆ ಇಲ್ಲಿ ಓದೋದಕ್ಕೆ ಬಂದಿದ್ದೀರಾ, ಹೌದಾ? ಹೌದಾ ಇಲ್ವಾ? ನೋಟಿಫಿಕೇಶನ್ಸ್ ಆಗುತ್ತೆ ಅಂತ ಹೇಳಿ ನಾವು ಸುಮಾರು ಒಂದು ವರ್ಷದಿಂದ ನಾನು ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅದೇ ಹೇಳಿದ್ದು, ಇದು ಒಳ ಮೀಸಲಾತಿಗೂ ಮತ್ತೆ ನೇಮಕಾತಿಗೆ ಸಂಬಂಧನೇ ಇಲ್ಲ, ನೇಮಕಾತಿ ತಡೆ ಹಿಡಿದಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರೆ ಮಾಡಿರ್ಲಿಲ್ಲ. ಆಗಸ್ಟ್ 11ನೇ ತಾರೀಕು ಒಂದು ಹೋರಾಟ ಮಾಡಿದ್ವಿ, ಇಲ್ಲಿ ನೋಡಿದೀರಾ, ನೇಮಕಾತಿ ತಿಥಿ ಆಗಿದೆ ಅಂತ ಹೇಳಿ ನೋಡಿದ್ರ ಇಲ್ವಾ? ಸುಮಾರು 2-3 ಸಾವಿರ ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ಮಾಡ್ದಾದ್ಮೇಲೆ ಒಳ ಮೀಸಲಾತಿ ರಿಪೋರ್ಟ್ ಬಂತು. ಅದಾದ್ಮೇಲೆ ಸುಮಾರು ಒಂದ್ ತಿಂಗಳಲ್ಲಿ ನಾವು ವೆಯ್ಟ್ ಮಾಡಿದ್ವಿ, ಏನೋ ಒಂದ್ ತಿಂಗಳಲ್ಲಿ ನೋಟಿಫಿಕೇಶನ್ಸ್ ಆಗುತ್ತೆ ಅಂತ. ಯಾಕೆ ಅಂತಂದ್ರೆ ಅವತ್ತು ಕೃಷಿ ಸಚಿವರು ಬಂದು 1/3 ಆಫ್ the vacancy fill ಮಾಡ್ತೀನಿ ಅಂತ ಹೇಳಿದ್ರು. ಹೇಳಿದ್ರ ಇಲ್ವಾ? ಆದ್ರೆ ಒಂದ್ ತಿಂಗಳಾದ್ರೂ ಮಾಡಿರ್ಲಿಲ್ಲ. ಸಾಕಷ್ಟು ಟೈಮ್ ವೇಸ್ಟ್ ತುಂಬಾ ಟೈಮ್ ವೇಸ್ಟ್ ಮಾಡ್ತಾ ಇದ್ರು ಸರ್ಕಾರ. ಅದಾದ್ಮೇಲೆ ಸೆಪ್ಟೆಂಬರ್ 25ನೇ ತಾರೀಕು ನಾವು ಏನ್ ಮಾಡಿದ್ವಿ, ಧಾರವಾಡದಲ್ಲಿ ಬೃಹತ್ ಮಟ್ಟಕ್ಕೆ ಪ್ರತಿಭಟನೆ ಮಾಡಿದ್ವಿ. ಅದು ಒಬ್ರು ಇಬ್ಬರೆಲ್ಲ ಸ್ಟೂಡೆಂಟ್ಸ್, ಸುಮಾರು 50ರಿಂದ 60 ಸಾವಿರ ಜನ ವಿದ್ಯಾರ್ಥಿಗಳು ಸೇರ್ಕೊಂಡಿದ್ವಿ ನಾವು.
ಆ ಹೋರಾಟ ಮಾಡಿದ್ದಾದ್ಮೇಲೆ ಸಣ್ಣ ಪುಟ್ಟ ನೋಟಿಫಿಕೇಶನ್ಸ್ ಮತ್ತೆ ಸಣ್ಣ ಪುಟ್ಟ ಚೇಂಜಸ್ ಆಗ್ತಾ ಇದೆ ಅಷ್ಟೇ. ಅದು ಬಿಟ್ರೆ ಮೇಜರ್ ಬೃಹತ್ ನೇಮಕಾತಿ ಏನಾದ್ರು ಆಗಿದೆಯಾ? ಟೋಟಲ್ ವೇಕೆನ್ಸಿ 43 ಡಿಪಾರ್ಟ್ಮೆಂಟ್ ಇಂದ 2,76,386 ಹುದ್ದೆ ಖಾಲಿ ಇದಾವೆ. ಬರೀ 43 ಡಿಪಾರ್ಟ್ಮೆಂಟ್ ಇಂದ ಇಷ್ಟು ಹುದ್ದೆ ಖಾಲಿ ಇದೆ ಅಂತಂದ್ರೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡೋದಕ್ಕೆ ಇಷ್ಟು ಏನ್ ಕಷ್ಟ ಸರ್ಕಾರಕ್ಕೆ? ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಮುಂಚೆ ಒಂದು ವರ್ಷದಲ್ಲಿ ನಾವು 1 ಲಕ್ಷ ಅಂದ್ರೆ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿದಾರಾ? 5,000 ವೇಕೆನ್ಸಿ ಫಿಲ್ ಆಗಿಲ್ಲ. 2.5 ವರ್ಷ ಆಯ್ತು ಸರ್ಕಾರ ಬಂದು. ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ನ್ಯಾಯಯುತವಾಗಿದೆ. ಸುಮಾರು 70,727 ಹುದ್ದೆ ಟೀಚರ್ಸ್ ವೇಕೆನ್ಸಿ ಇದೆ. ನಾವು ಕೇಳಿದೀವಿ ಅಂತ ಜಸ್ಟ್ 10,267 ಹುದ್ದೆ ಕಾಲ್ ಮಾಡಿದ್ದಾರೆ ಅಷ್ಟೇ, HK non HK ಎರಡು ಸೇರಿ. ಅದು PSTR, HSTR, GPSTR ಮತ್ತೆ PU lecturer ಮತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ ನೋಟಿಫಿಕೇಶನ್ಸ್ ಮಾಡಿಲ್ಲ. VC notifications ಮಾಡಿ ಸುಮಾರು 3-4 ವರ್ಷ ಆಯ್ತು. PSI notifications ಮಾಡಿ 5-6 ವರ್ಷ ಆಯ್ತು. ಸಚಿವರು ಕೇಳಿದ್ರೆ ಇನ್ 2 ದಿನದಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ. ಮಾಡಿದಾರಾ? 2 ದಿನ 2 ವರ್ಷ ನಾವೀಗ ಅರ್ಥನೇ ಆಗ್ತಾ ಇಲ್ಲ. 2 ದಿನ ಹೇಳಿದ್ರ 2 ವರ್ಷ ಹೇಳಿದ್ರ. ಮತ್ತೆ ಇನ್ನೊಬ್ರು ಸಚಿವರು ಹೇಳ್ತಾರೆ ನಮಗೆ ಒಂದ್ 5,000 ವೇಕೆನ್ಸಿ, 10,000 ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ. ಶಿಕ್ಷಣ ಸಚಿವರು ಹೇಳಿಲ್ವಾ? ಹೇಳಿದಾರ ಇಲ್ವಾ? 5,000 ಇಂದ ಈಗ 30,000 ಹೇಳಿದ್ದಾರೆ. ಅಂದ್ರೆ ಅವರಿಗೆ ನಿಜವಾಗ್ಲೂ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಹಿತಿ ಕೊರತೆ ಇದೆಯಾ ಇಲ್ಲ ಸುಮ್ನೆ ಹೇಳ್ತಾ ಇದ್ರ ಗೊತ್ತಿಲ್ಲ. ಪ್ರತಿಯೊಬ್ಬ ಆಸ್ಪಿರೆಂಟ್ಸ್ ಯೂತ್ಸ್ ಗೊತ್ತಾಗ ಪ್ರತಿದಿನ ಪೇಪರ್ ಓದ್ತೀರಾ ಇಲ್ವಾ, ನ್ಯೂಸ್ ಪೇಪರ್? ಇಷ್ಟೆಲ್ಲ ಕಷ್ಟ ಆಗ್ತಾ ಇದೆ. ನಾವು ಸುಮ್ನೆ ಕುತ್ಕೊಂಡ್ರೆ ಸರ್ಕಾರ ಕೇಳಲ್ಲ. ನಾವೆಲ್ಲರೂ ಏನ್ ಮಾಡ್ಬೇಕು? ಒಗ್ಗಟ್ಟಾಗ್ಬೇಕು ಫಸ್ಟ್. ಒಗ್ಗಟ್ಟಾದ್ರೆ ಮಾತ್ರ ಏನಾದ್ರೂ ಚೇಂಜಸ್ ಮಾಡೋದಕ್ಕಾಗುತ್ತೆ. ಧಾರವಾಡದಲ್ಲಿ ಹೋರಾಟ ಮಾಡ್ಬೇಕಾದ್ರೆ ಒಂದು ಲೈಬ್ರರಿಲಿ ಒಂದು ಸ್ಟೂಡೆಂಟ್ಸ್ ಕುತ್ಕೊಂಡು ಓದ್ತಿರ್ಲಿಲ್ಲ, ಮತ್ತೆ ಯಾವ ಕ್ಲಾಸ್ ರೂಮ್ ಅಲ್ಲೂ ಯಾರು ಸ್ಟೂಡೆಂಟ್ಸ್ ಇರ್ಲಿಲ್ಲ. ಪ್ರತಿಯೊಬ್ರು ಹೋರಾಟಕ್ಕೆ ಭಾಗವಹಿಸಿದ್ರು. ಅದಕ್ಕೆ ಹೋರಾಟ ಯಶಸ್ವಿ ಆಯ್ತದು. ಈಗ ಅದು ಹೋರಾಟ ಯಶಸ್ವಿ ಆಯ್ತು ಅಂತಂದ್ರೆ ಎಲ್ಲ ಡಿಪಾರ್ಟ್ಮೆಂಟ್ ಇಲಾಖೆಯಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೆ. ವಿಜಯಪುರದಲ್ಲಿ ಹೋರಾಟ ಮಾಡೋಂತ ಅವಶ್ಯಕತೆ ಇತ್ತಾ? ಇತ್ತಾ? ಯಾವುದು ಮಾಡ್ತಾ ಇಲ್ಲ. ಯಾವುದು ಮಾಡ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ನಾವು? ನಿಮ್ಮ ತಂದೆ ತಾಯಿಗೆ ಏನಂತ ಹೇಳ್ಬಿಟ್ಟು ಬಂದಿದ್ದೀರಾ? ಇಲ್ಲ ಒಂದ್ 5 ವರ್ಷ 10 ವರ್ಷ ಕೂತ್ಕೊಂಡು ನಾನು ಓದ್ಕೊಂಡು ವಾಪಸ್ ಬರ್ತೀನಿ ಅಂತ ಹೇಳಿದ್ರ, ಒಂದ್ ಜಾಬ್ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರ? ನೀವು ಬಂದಿರೋ ಉದ್ದೇಶ ಫುಲ್ಫಿಲ್ ಆಗ್ಬೇಕಂದ್ರೆ ಸರ್ಕಾರ ಏನ್ ಮಾಡ್ಬೇಕು? ಸರ್ಕಾರ ನೇಮಕಾತಿ ಮಾಡ್ತಾ ಇಲ್ಲ. ಈಗ ನಾವೇನ್ ಮಾಡ್ಬೇಕು? ಹೋರಾಟ ಮಾಡ್ಬೇಕಲ್ಲ. ಹೋರಾಟಕ್ಕೆ ನಾವು ಇಲ್ಲಿಂದ ಧಾರವಾಡ ಬೆಂಗಳೂರಿಗೆ ಬನ್ನಿ ಅಂತ ಕೇಳ್ತಾ ಇಲ್ಲ. ಇದೇ ನಾಳೆನೆ, ತುಂಬಾ ದೂರ ಇಲ್ಲ, ನಾಳೆ ಒಂದಿನ ಬೆಳಗ್ಗೆ 9:30 10 ಗಂಟೆಗೆ ಇಲ್ಲೇ ನಿಮ್ಗೆ ಅಂಬೇಡ್ಕರ್ ಸ್ಟೇಡಿಯಂ ಇದೆಯಲ್ಲ, ಅಂಬೇಡ್ಕರ್ ಸ್ಟೇಡಿಯಂ ಇಂದ ಕನಕದಾಸ ವೃತ್ತ, ಕನಕದಾಸ ವೃತ್ತ ಇಂದ ಅಂಬೇಡ್ಕರ್ ವೃತ್ತ ಗೊತ್ತಿದೆಯಲ್ಲ, ಅಂಬೇಡ್ಕರ್ ಸ್ಟ್ಯಾಚು ಇದೆಯಲ್ಲ, ಅಲ್ಲಿಗೆ DC ಬರ್ತಾರೆ.
SP sir ಹತ್ರ ಮಾತಾಡಿದ್ದೀನಿ, DC sir ಅಲ್ಲೇ ಬರ್ತಾರೆ. ಮತ್ತೆ ನಮಗೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇಲ್ಲಿ 500ರಿಂದ 600 ರೂಪಾಯಿಗೆ ದಿನ ಪೂರ್ತಿ ರಾತ್ರಿ ಎಲ್ಲ ಅಲ್ಲೇ ಇರ್ಬೋದು, ಲೈಬ್ರರಿ ಫೆಸಿಲಿಟೀಸ್ ಇದೆ, ಇದೆಯಾ ಇಲ್ವಾ? 500 ರೂಪಾಯಿ ತಗೊಂತೀವಿ, ಜಾಸ್ತಿ ತಗೊಂತಾರೆ, ಅದಕ್ಕಿಂತ ಜಾಸ್ತಿ ಏನಾದ್ರು ಇದೆಯಾ? 500 ರೂಪಾಯಿ ಫೀಸ್ ಇದೆ, ದಿನ ಪೂರ್ತಿ ಎಲ್ಲ ಫೆಸಿಲಿಟೀಸ್ ಯೂಸ್ ಮಾಡಿದ್ರು 500 ರೂಪಾಯಿ ಇದೆ. ಆದ್ರೆ ಅಲ್ಲಿ ಸ್ಟೇಡಿಯಂ ಒಳಗಡೆ ಹೋಗ್ಬಿಟ್ಟು ಹಾಫ್ ಅನ್ ಅವರ್ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ತೀನಿ ಅಂತಂದ್ರೆ ಅಲ್ಲಿ 500 ರೂಪಾಯಿ ಅಂತಂದ್ರೆ ಯಾಕೆ ಕೊಡ್ಬೇಕು ಹೇಳಿ? ಕೊಡ್ಬೇಕಾ? ಇದನ್ನ ನಾಳೆನೆ DC ಅವರು ಆನ್ ಸ್ಪಾಟ್ ಯಾರು ಸ್ಟೂಡೆಂಟ್ಸ್ ಇದ್ದಾರೆ, ಯಾರು ಲೈಬ್ರರಿ ಸ್ಲಿಪ್ಸ್ ತೋರ್ತಾರೆ ಮತ್ತೆ ಯಾರು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಸ್ಲಿಪ್ ತೋರಿಸ್ತಾರೆ ಅವ್ರಿಗೆಲ್ಲರಿಗೂ ಶೂನ್ಯ ಶುಲ್ಕ ಅಂದ್ರೆ ಝೀರೋ ತಗೊಬೇಕು, ಯಾರಿಗೂ ಎಂಟ್ರಿ ಫೀಸ್ ಇರಲೇಬಾರ್ದು, ಹೌದಾ ಇಲ್ವಾ? ಈ ರೀತಿ ಆಗ್ಲೇಬೇಕು. ಮತ್ತೆ ಪ್ರತಿಯೊಂದು ಇಲಾಖೆಯಿಂದ ಏನು ಒಂದು ಫೀಸು, ಅಪ್ಲಿಕೇಶನ್ ಫೀಸು UPSC ಮಾದರಿ ತರ ಆಗ್ಬೇಕು. UPSC ಅಲ್ಲಿ ಎಕ್ಸಾಮ್ಸ್ಗೆ ಬರೀ 100 ರುಪೀಸ್ ತಗೊಂತಾರೆ, ಅದು ಯಾರಿಗೆ? ಜನರಲ್ ಮೆರಿಟ್ ಮತ್ತೆ OBCಗೆ. SC ST ಮತ್ತೆ ವುಮೆನ್ಸ್ಗೆ ಫ್ರೀ ಆಫ್ ಕಾಸ್ಟ್ ಇದೆ ಅಪ್ಲಿಕೇಶನ್ ಫೀಸು. ಇಲ್ಲಿ ಒಂದು ನೋಟಿಫಿಕೇಶನ್ಸ್ ಅಪ್ಲೈ ಮಾಡ್ಬೇಕಂತಂದ್ರೆ 7,000ರಿಂದ 8,000 ಫೀಸ್ ಕೊಡಬೇಕು, ಫೀಸ್ ಕಟ್ಟಬೇಕು. ಇಲ್ಲಿ ಆಲ್ರೆಡಿ ನಾವು ಇಷ್ಟೆಲ್ಲ ಸಾಲ ಮಾಡಿ ಓದ್ತಾ ಇರ್ತೀವಿ, ಮತ್ತೆ ಏನು ಅಪ್ಲಿಕೇಶನ್ ಹಾಕೋದಕ್ಕೆ ಸಾಲ ಮಾಡೋ ಪರಿಸ್ಥಿತಿ ಬಂದಿದೆ, ಬಂದಿದೆಯಾ ಇಲ್ವಾ? ಇದನ್ನೆಲ್ಲ ತಡೆ ಹಿಡಿಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಮತ್ತೆ ಪ್ರತಿ ಇಲಾಖೆಯಿಂದ ನೇಮಕಾತಿ ಆಗ್ಬೇಕು, ಆಗೋಂತ ನೇಮಕಾತಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಯಾರು ಪ್ರಾಮಾಣಿಕವಾಗಿ ಓದ್ತಾ ಇದಾರೋ ಅವರಿಗಷ್ಟೇ ಹುದ್ದೆ ಸಿಗ್ಬೇಕು. ಹೋರಾಟದಿಂದ ಸಾಕಷ್ಟು ಬದಲಾವಣೆ ತಗೊಂಬಂದಿದೀವಿ, ಇನ್ನು ಮುಂದೆನೂ ನಾವೆಲ್ಲ ಸೇರಿ ತಗೊಂಬರ್ಬೇಕಾಗುತ್ತೆ. ಏನೇ ಹೋರಾಟ ಸಕ್ಸಸ್ ಆಗ್ಬೇಕಂದ್ರೆ ಅದ್ರ ಎಲ್ಲರೂ ಒಟ್ಟಾದ್ರೆ ಮಾತ್ರ ಸಕ್ಸಸ್ ಆಗುತ್ತೆ. ಇಲ್ಲ ನನ್ನ ನೋಟಿಫಿಕೇಶನ್ಸ್ ಆಗಿದೆ ಅವ್ರದ್ದಾಗಿಲ್ಲ, ಅವ್ರು ಅವ್ರು ಮಾಡ್ಕೊಳ್ಳಿ ಅಂತಲ್ಲ, ಎಲ್ಲರೂ ಒಗ್ಗಟ್ಟಾದ್ರೆ ಮಾತ್ರ ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಏನೂ ಅಚೀವ್ ಮಾಡಕ್ಕಾಗಲ್ಲ. ನಿಮ್ಗೋಸ್ಕರ ನೀವು ನೋಡಿದ್ರ ಪ್ರತಿ ದಿನ ನಾನು ಪ್ರತಿಯೊಂದು ಇಲಾಖೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಅದ್ರ ಬಗ್ಗೆ ಚರ್ಚೆ ಮಾಡಿ ಹೋರಾಟ ಮಾಡಿರ್ತೀವಿ, ಮಾಡಿದೀವಲ್ವಾ? PSI scam ಆದಾಗ PSI ADGP Amrit ಪಾಲ್ನೇ ಜೈಲಿಗೆ ಕಳಿಸಿದ್ವಿ, ಆ ರೀ ಎಕ್ಸಾಮ್ ಮಾಡಿದ್ವಿ. KS translation ಏನಾದಾಗ ಅದನ್ನು ರೀ ಎಕ್ಸಾಮ್ ಮಾಡಿಸಿದ್ವಿ. BMTC 6 ತಿಂಗಳು, BMTC conductor 2300 post 6 ತಿಂಗಳು ವರ್ಷ ಆದ್ರೂ ಏನೋ ಆರ್ಡರ್ ಕಾಪಿ ಕೊಡಲ್ಲ ಅಂತ ಹೇಳಿದ್ರು. ಕಮಿಷನರ್ ಹೇಳಿದ್ರು, ಹೋರಾಟ ಮಾಡಿದ್ದಾಗ ನಾನು ಚಾಲೆಂಜ್ ಹಾಕೊಂಡು ಬಂದಿದ್ದೆ ಕಮಿಷನರ್ಗೆ, ವಿತ್ ಇನ್ 15 ಡೇಸ್ ಅಲ್ಲಿ ನಾನು ಆರ್ಡರ್ ಕಾಪಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಆದ್ರೆ ವಿತ್ ಇನ್ ವಾರದ 1 ವೀಕ್ ಅಲ್ಲಿ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ. ಆ ರೀತಿ ಹೋರಾಟ ಮಾಡಿದೀವಿ ನಾವು. ಮತ್ತೆ BMRC ಅಲ್ಲಿ ಬೇರೆ ಬೇರೆ ಸ್ಟೇಟ್ ಅವರು ಜಾಬ್ ತಗೊಂತಾ ಇದ್ರು, ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಇರ್ತಿರ್ಲಿಲ್ಲ, ಮತ್ತೆ ಕನ್ನಡದಲ್ಲಿ ಅಪ್ಲಿಕೇಶನ್ಸ್ ಕನ್ನಡದಲ್ಲಿ ಇರ್ತಿರ್ಲಿಲ್ಲ, ಎಕ್ಸಾಮ್ಸ್ ಕನ್ನಡದಲ್ಲಿ ತಗೊಂತಿರ್ಲಿಲ್ಲ. ಆ BMRCL ವಿರುದ್ಧ ನಾವು ಮೆಟ್ರೋದಲ್ಲಿ ಯಾರು ಜಾಬ್ ತಗೊಂತಾರೆ, group B, group C, group A exams ಯಾವುದೇ ಜಾಬ್ ಇರ್ಬೋದು, ಎಲ್ಲ ಜಾಬ್ಗೂ ಕನ್ನಡದವರೇ ಸೆಲೆಕ್ಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಹೋರಾಟ ಮಾಡಾದ್ಮೇಲೆ ಅದು ಇವಾಗ ಕನ್ನಡದಲ್ಲಿ ಇಂಟರ್ವ್ಯೂ ಕೂಡ ಕನ್ನಡದಾಗೆ ಎಕ್ಸಾಮ್ಸ್ ನಡೀತಾ ಇದೆ ಅಂತ ಎಲ್ಲರೂ ಕನ್ನಡ ಸ್ಟೂಡೆಂಟ್ಸು ಕರ್ನಾಟಕದವರೇ ಸೆಲೆಕ್ಟ್ ಆಗ್ತಿದ್ದಾರೆ. ಇವತ್ತು ಎಷ್ಟೋ ಜನ ಸೆಲೆಕ್ಟ್ ಆಗಿದ್ದಾರೆ. ಇದ್ರ ಜೊತೆ KPTC ಅಲ್ಲೂ ಅಷ್ಟೇ, ನೀವು ಲೈನ್ ಮ್ಯಾನ್ ಹುದ್ದೆಗಳನ್ನ ಅಂದ್ರೆ 10th percentage ಮೇಲೆ ತಗೊಂತಾ ಇದ್ರು. ಇವಾಗ ಇನ್ ಮುಂದೆ 10th based 10th ಲೆವೆಲ್ಗೆ KEA ಇಂದ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ರೆಕ್ರೂಟ್ಮೆಂಟ್ ಮಾಡ್ಕೊಂತಾರೆ. ಸುಮಾರು ಒಂದ್ 2,000ರಿಂದ 3,000 ಪೋಸ್ಟ್ KPTC ಇಂದ ಲೈನ್ ಮ್ಯಾನ್ ಕೂಡ ಅಂದ್ರೆ ನೇಮಕಾತಿ ಪ್ರಾರಂಭ ಮಾಡೋರಿದ್ದಾರೆ ಅತಿ ಶೀಘ್ರದಲ್ಲಿ. ಬಟ್ ಇದೆಲ್ಲ ಮಾಡಬೇಕು ಅಂತಂದ್ರೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಪ್ರತಿಯೊಂದು ಇಲಾಖೆಯಲ್ಲೂ KPSC ಆಗಿರ್ಬೋದು, KSP, KEA, banking exams ಇರ್ಬೋದು, ನಿಗಮ ಮಂಡಳಿ, KPTC, ಯಾವುದೇ ಒಂದು ಎಕ್ಸಾಮ್ಸ್ ಏನ್ ಎಕ್ಸಾಮ್ಸ್ ಮಾಡ್ತಾರಲ್ಲ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ವಿರುದ್ಧನೂ ಪ್ರತಿ ದಿನ ನಾನು ಧ್ವನಿ ಎತ್ತುತ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಿಮ್ಗೋಸ್ಕರ, ಯಾರು ಪ್ರಾಮಾಣಿಕವಾಗಿ ಓದ್ತಾ ಇದಾರೋ ಅವ್ರಿಗಷ್ಟೇ ಜಾಬ್ ಸಿಗ್ಬೇಕು ಅಂತ ಹೇಳಿ ಇಷ್ಟೆಲ್ಲ ಹೋರಾಟ ಮಾಡ್ತೀವಿ. 365 ಡೇಸ್ ನಿಮ್ಗೋಸ್ಕರ ಹೋರಾಟ ಮಾಡ್ತೀವಿ. ನಾನು ನಿಮ್ಗೋಸ್ಕರ, ಅದು ನಿಮ್ ಫ್ಯೂಚರ್ಗೋಸ್ಕರ ಒಂದಿನ ನೀವು ಹೋರಾಟಕ್ಕೆ ಬರಕ್ಕಾಗಲ್ವಾ? ಆಗುತ್ತಾ ಇಲ್ವಾ? ಒಂದ್ ಎಕ್ಸಾಮ್ ಬರೀಬೇಕಂದ್ರೆ 5,000 10,000 ಖರ್ಚು ಮಾಡ್ಕೊಂಡು ಬೆಂಗಳೂರು, ಧಾರವಾಡ ಇಲ್ಲೆಲ್ಲ ಹೋಗ್ತೀವಿ, ಹೌದಾ ಇಲ್ವಾ? ನಾವು ಪ್ರೊಟೆಸ್ಟಿಗೆ ಅಲ್ಲೆಲ್ಲ ಹೋಗಿ ನಾವು ಕರೀತಾ ಇಲ್ಲ, ಇಲ್ಲೇ ಶಾಂತಿಯುತವಾಗಿ ನಾವು ಪೊಲೀಸ್ ಪರ್ಮಿಷನ್ಸ್ ತಗೊಂಡಿದೀವಿ. ಇನ್ಸ್ಪೆಕ್ಟರ್, DSP ಮತ್ತೆ ಅಡಿಷನಲ್ SP, SP sir ಎಲ್ಲರೂ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಪರ್ಮಿಷನ್ಸ್ ಕೊಟ್ಟಿದ್ದಾರೆ. ಮತ್ತೆ ಅವ್ರು ನಮ್ ಜೊತೆನೆ ಅವರು ವಾಟರ್ ಫೆಸಿಲಿಟೀಸ್ ಎಲ್ಲ ಅವರೇ ಮಾಡಿದ್ದಾರೆ. ಇವತ್ತು ನಾಳೆ ಏನು ಹೋರಾಟ ಇದೆ ಅದಕ್ಕೆಲ್ಲ ಅವರೇ ಇದ್ ಮಾಡ್ತಿದ್ದಾರೆ. ಇಷ್ಟೆಲ್ಲ ಸಪೋರ್ಟಿವ್ ಆಗಿದ್ದು ನಾವು ಅಷ್ಟೇ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಒಂದು PC ಇರ್ಬೋದು, PSI, ಯಾರು ಇನ್ಸ್ಪೆಕ್ಟರ್ ಇರ್ಬೋದು, ಎಲ್ಲಾ ಒಂದು ಸಿಬ್ಬಂದಿಗೆ DC ತನಕ ಬರ ಎಲ್ರಿಗೂ ಒಂದು ರೆಸ್ಪೆಕ್ಟ್ ಕೊಡಿ. ಡಿಪಾರ್ಟ್ಮೆಂಟ್ ಅಲ್ಲಿರೋ ಎಲ್ರಿಗೂ ಒಂದು ರೆಸ್ಪೆಕ್ಟ್ ಕೊಡಿ. ಮತ್ತೆ ಇನ್ನೊಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಡಿಸಿಪ್ಲಿನ್ ತುಂಬಾ ಇಂಪಾರ್ಟೆಂಟ್. ಹೋರಾಟ ಮಾಡಕ್ ಬಂದಾಗ ನೀವು ಪಬ್ಲಿಕ್ಗೆ ತೊಂದರೆ ಕೊಡೋದಾಗ್ಲಿ, ಪಬ್ಲಿಕ್ಗೆ ಒಂದು ನೂಕಾಡೋದಾಗ್ಲಿ ಅದೆಲ್ಲ ಮಾಡಕ್ ಹೋಗ್ಬಾರ್ದು. ಮತ್ತೆ ಎಸ್ಪೆಷಲಿ ಹುಡುಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನೀವ್ ಯಾರು ಹೆಣ್ಮಕ್ಳನ್ನ ಮತ್ತೆ ನಿಮ್ಮಲ್ಲೇ ನೂಕಾಡೋದು, ಮತ್ತೆ ಹೆಣ್ಮಕ್ಳಿಗೆ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್. ಧಾರವಾಡದಲ್ಲಿ ನಾವು ಹೋರಾಟ ಮಾಡಿದಾಗ ಅವರಿಗೆ ಸಪರೇಟ್ ಲೈನ್ ಇತ್ತು, ವಿಜಯಪುರದಲ್ಲೂ ಅದೇ ರೀತಿ ಇರುತ್ತೆ. ಮತ್ತೆ ಅವ್ರನ್ನ ಸೇಫ್ಟಿ ಆಗಿ ನೋಡ್ಕೊಳ್ಳೋಂತ ವಿಚಾರ ಹುಡುಗರದೇ ಆಗಿರುತ್ತೆ. ಯಾಕೆ ಅಂತಂದ್ರೆ ಯಾರಿಗೂ ಏನು ತೊಂದರೆ ಆಗ್ಬಾರ್ದು. ನೀಟಾಗಿ ನಮ್ಮ ಹೋರಾಟ ಹೆಂಗಿರ್ಬೇಕಂತಂದ್ರೆ ಬೇರೆಯವರಿಗೆ ಮಾದರಿ ಆಗಿರ್ಬೇಕು. ಆಗ್ಬೋದಾ? ಮತ್ತೆ ಹೆಣ್ಮಕ್ಳಿಗೆ ಎಸ್ಪೆಷಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಏನಪ್ಪಾ ಅಂದ್ರೆ, ನಿಮ್ ಮನೆಯಲ್ಲಿ ತುಂಬಾ ಪ್ರೆಷರ್ ಇರುತ್ತೆ, ಸೋಷಿಯಲ್ ಪ್ರೆಷರ್ ಇರುತ್ತೆ. ಮ್ಯಾಕ್ಸಿಮಮ್ 2ರಿಂದ 3 ವರ್ಷ, 4 ವರ್ಷ ಅಷ್ಟೇ ಟೈಮ್ ಕೊಡ್ತಾರೆ, ಅದಕ್ಕಿಂತ ಜಾಸ್ತಿ ಕೊಡಲ್ಲ. ಕೊಡ್ತಾರಾ? ಕೊಡ್ತಾರಾ? ನಿಮ್ ತಂದೆ ತಾಯಿ ಓದ್ಕೊ ಅಂತ ಹೇಳಿದ್ರು ಅವ್ರ ಸುತ್ತಮುತ್ತ ಇರೋರು ನಿಮ್ ಮತ್ತೆ ಸೊಸೈಟಿ ಯಾವ ರೀತಿ ಇದೆ ಅಂತಂದ್ರೆ ತುಂಬಾ ಒಂಥರ ಟಾರ್ಚರ್ ಕೊಡ್ತಾರೆ. ಅದು ಹೆಣ್ಮಕ್ಳಿಗೆ ತುಂಬಾ ಟೈಮ್ ಕೊಡಲ್ಲ. ಮ್ಯಾಕ್ಸಿಮಮ್ 2-3 ವರ್ಷ ಟೈಮ್ ಕೊಡ್ತಾರೆ. ಆ ಟೈಮ್ ಅಲ್ಲಿ ಒಂದು ಗೌರ್ಮೆಂಟ್ ಕೆಲಸ ತಗೊಬೇಕು ಅಂದ್ರೆ ಸರ್ಕಾರ ಏನ್ ಮಾಡ್ಬೇಕು? ಎಲ್ರು ನಾನು ಹೇಳ್ತೀನಿ, ಇಲ್ಲಿರೋರೆಲ್ಲ ಪ್ರತಿಯೊಬ್ರು ವಾಲಂಟ್ರಿ ಆಗಿ 100-100 ಜನ ಕರ್ಕೊಂಡ್ ಬರ್ಬೇಕು. ಎಷ್ಟ್ ಜನ? ವಿಜಯಪುರದಲ್ಲಿರೋ ಪ್ರತಿಯೊಂದು ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಡಿಗ್ರಿ ಹೋಗೋಂಥವ್ರು ಇರ್ಬೋದು, ನಿಮ್ ಸೀನಿಯರ್ಸ್ ಇರ್ಬೋದು, ಜೂನಿಯರ್ಸ್ ಇರ್ಬೋದು, ನಿಮ್ ಸ್ನೇಹಿತರು ಇರ್ಬೋದು, ಎಲ್ರೂ ಈ ಹೋರಾಟ ಕರ್ಕೊಂಬಂದು ಹೋರಾಟ ಯಶಸ್ವಿ ಆಗ್ಬೇಕು. ಈ ಹೋರಾಟಕ್ಕೆ ಒಂದು ಹೆಸರು ಕೊಟ್ಟಿದೀವಿ, ಏನಪ್ಪಾ ಅಂತಂದ್ರೆ ಆಪರೇಷನ್ ವಿಜಯಪುರ ಸಂಗ್ರಾಮ ಅಂತ ಹೇಳಿ. ಏನ್ ಹೇಳಿ? ಆಪರೇಷನ್ ವಿಜಯಪುರ ಸಂಗ್ರಾಮ ಅಂತ ಹೇಳಿ. ಈ ಒಂದು ನಿಮ್ಗೆ ಏನ್ ಪಾಂಪ್ಲೆಟ್ಸ್ ಕೊಟ್ಟಿದೀವಿ, ಅದರಲ್ಲಿ ಒಂದು ಸ್ಮಾಲ್ ಕರೆಕ್ಷನ್ ಇದೆ. ಅದು ಶಿವಾಜಿ ವೃತ್ತ ಇಂದ ಪ್ರಾರಂಭ ಆಗುತ್ತೆ ಅಂತ ಹೇಳಿದೀವಿ, ಹೌದಾ? ಅದು ಶಿವಾಜಿ ವೃತ್ತ ಇಂದ ಪ್ರಾರಂಭ ಆಗಲ್ಲ, ಅದು ಅಂಬೇಡ್ಕರ್ ಸ್ಟೇಡಿಯಂ ಇಂದ ಪ್ರಾರಂಭ ಆಗುತ್ತೆ. ನಿಮ್ಮೆಲ್ಲ ಸ್ನೇಹಿತರಿಗೂ ಹೇಳಿ, ಅಂಬೇಡ್ಕರ್ ಸ್ಟೇಡಿಯಂ ಇಂದ ಕನಕದಾಸ ವೃತ್ತ, ಅದಾದ್ಮೇಲೆ ಅಂಬೇಡ್ಕರ್ ವೃತ್ತ, ಆಮೇಲೆ ಡಿಸಿ ಕಚೇರಿ, ಈ ಒಂದು ಮಾರ್ಗವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನಾಳೆ ಬೆಳಿಗ್ಗೆ 9ರಿಂದ 10 ಗಂಟೆಗೆ ಎಲ್ಲ ಸ್ಟೂಡೆಂಟ್ಸ್ ನೀವು ಬರಲೇಬೇಕು, ಅರ್ಥ ಆಯ್ತಾ? ಮತ್ತೆ ಕೊನೆಯದಾಗಿ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಡೈಲಿ ಅಪ್ಡೇಟ್ಸ್ಗೆ ಮತ್ತೆ ನಿಮ್ದು ಯಾವುದೇ ಸಮಸ್ಯೆ ಇದ್ರು ಆ ಒಂದು AKSSA OFFICIAL ಟೆಲಿಗ್ರಾಮ್ ಚಾನಲ್, ಅಂದ್ರೆ ಮುಂಚೆ ಒಂದು AKSSA OFFICIAL ಟೆಲಿಗ್ರಾಮ್ ಚಾನಲ್ ಇತ್ತು. ಅದು ಇವಾಗ ಆಲ್ಮೋಸ್ಟ್ 61,000 ಇದ್ರು. ಅದು ಇವಾಗ ಅದು ಟೆಲಿಗ್ರಾಮ್ ಚಾನಲ್ ವರ್ಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಇನ್ನೊಂದು ಟೆಲಿಗ್ರಾಮ್ ಚಾನಲ್ ಓಪನ್ ಮಾಡಿದ್ವಿ. ಆ ಲೆಫ್ಟ್ ಸೈಡ್ ಏನ್ ನಿಮ್ದು ಪೋಸ್ಟರ್ ಇದೆ, ಲೆಫ್ಟ್ ಸೈಡ್ ಕಾರ್ನರ್ ಅಲ್ಲಿ ಒಂದು QR code ಇದೆ. ದಯವಿಟ್ಟು ಅದಕ್ಕೆ ಒಂದು ಸ್ಕ್ಯಾನ್ ಮಾಡಿ, ಅದ್ರ ಜಾಯಿನ್ ಆಗಿ. ಡೈಲಿ ಅಪ್ಡೇಟ್ ಸಿಗುತ್ತೆ. ಮತ್ತೆ ಇನ್ನು ನಿಮ್ದು ಏನೇ ಸಮಸ್ಯೆ ಇದ್ರೂ ಅದ್ರಲ್ಲಿ ತಿಳಿಸಿ. ಇಷ್ಟು ಹೇಳ್ತಾ ನನಗೆ ಒಂದು ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಮತ್ತೆ ಎಸ್ ಬಿ ವಿಸ್ಡಮ್ ಶರಣಪ್ಪ ಸರ್ಗೆ ನನ್ನ ಧನ್ಯವಾದ. Thank you, ನಮಸ್ಕಾರ.